ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಏನಿವತ್ತು ಸರ್ಕಾರ ಬಡ ರೈತರ ಜಮೀನನ್ನು ಕೆಐಡಿಬಿ ಅನ್ನೋ ಹೆಸರಲ್ಲಿ ಕಿತ್ಕೊಂಡು ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಹೋಗ್ತಾ ಇದೆ. ಇದರಲ್ಲಿ ಶ್ರೀ ಸಿರಿವಂತರ ಜಮೀನಿನ ಪಾಲು ಹೆಚ್ಚಾಗಿದೆ. ಈ ಮಧ್ಯೆ ಇರ್ತಕ್ಕಂಥ ಬಡ ರೈತರು ಕಡಿಮೆ ಜನಸಂಖ್ಯೆ ಇದ್ದಾರೆ. ಇವರು ಅದರಲ್ಲೇ ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಸಿರಿವಂತ ರೈತರು ಸಿರಿವಂತ ರೈತರು ಕೆ ಡಿ ಬಿ ಅಧಿಕಾರಿಗಳ ಮುಂದೆ ಹೋಗಿ ಶರಣಾಗಿ ನಮ್ಮ ಜಮೀನನ್ನ ತಗೊಳ್ಳಿ ತಗೊಳ್ಳಿ ಅಂತ ಒತ್ತಾಯ ಮಾಡಿದ ಫಲವಾಗಿ ಇವತ್ತು ಅವರು ಬಂದು ದರ ನಿಗದಿ ಮಾಡ್ತೀವಿ ಅಂತೇಳಿ ಬೂಟಾಟಿಕೆ ನಾಟಕ ಮಾಡಿ ಈ ರೈತರಿಗೆಲ್ಲ ವಂಚನೆ ಮಾಡಲಿಕ್ಕೆ ನಿಂತಿದ್ದಾರೆ. ನಾನಾದರೂ ಕೇಳೋದಿಷ್ಟೇ, ಅವ್ರೇನೋ ಒಂದು ಎಕರೆನೋ ಅರ್ಧ ಎಕರೆನೋ ಹತ್ತು ಕುಂಟೆನೋ ಜಾಗದಲ್ಲಿ ಒಂದು ಅರ್ಧ ಎಕರೆ ಇದ್ದರೆ ಆರು ಜನ ಜೀವನ ಮಾಡ್ತಾವ್ರೆ, ಒಂದು ಎಕರೆ ಇದ್ದರೆ ಹತ್ತು ಜನ ಹತ್ತು ಜನಕ್ಕೆ ಕೂಲಿ ಕೆಲಸ ಕೊಡ್ತಾರೆ. ಆದರೆ ಸರ್ಕಾರ ಯಾವುದೇ ಒಂದು ಕೆ ಡಿ ಬಿ ಇದಕ್ಕೆ ಕೊಟ್ಟರೆ ಅವನೇನೋ ಒಂದು ಅಷ್ಟಗಲ ಮಿಷಿನರಿ ಸ್ಥಾಪನೆ ಮಾಡಿಬಿಟ್ಟು ಒಬ್ರಿಗೋ ಇಬ್ರಿಗೋ ಕೆಲಸ ಕೊಡ್ತಾನೆ. ಇಲ್ಲಿ ಒಂದು ಕುಟುಂಬದಲ್ಲಿ ಆರು ಜನ ಏಳು ಜನ ಇರ್ತಾರೆ, ಅವ್ರಿಗೆ ಎಲ್ಲರಿಗೂ ಕೆಲಸ ಕೊಡೋಕ್ಕಾಗಲ್ಲ. ರೈತ ಒಬ್ಬ ಒಂದು ಎಕರೆ ಒಳಗೆ ಹತ್ತರಿಂದ ಹನ್ನೆರಡು ಜನಕ್ಕೆ ಪರ್ಮನೆಂಟಾಗಿ ಒಂದು ವರ್ಷ ಕೆಲಸ ಕೊಡೋಷ್ಟು ತಾಕತ್ತಿದೆ ರೈತನಿಗೆ. ಆದರೆ ಇಂಡಸ್ಟ್ರಿಯವ್ರಿಗಿಲ್ಲ. ಇಂಡಸ್ಟ್ರಿಯವರು ಹತ್ತು ಎಕರೆ ಇಪ್ಪತ್ತು ಎಕರೆ ವಹಿಸ್ಕೊಂಡು ಕೊಡೋದು ಹತ್ತು ಜನಕ್ಕೆ ಕೆಲಸ ಕೊಟ್ಟರೆ ಹೆಚ್ಚು. ಅದು ಏನು ಆರು ತಿಂಗಳು ವರ್ಷ ನಡೆಸ್ತಾರೆ, ಬ್ಯಾಂಕ್ಗಳನ್ನ ಲೂಟಿ ಮಾಡ್ತಾರೆ. ಬ್ಯಾಂಕ್ಗಳಿಗೆ ಆ ಜಾಗ ತೋರಿಸ್ಬಿಟ್ಟು ಸಾಲ ತಗೊಂಡು ಈ ದೇಶ ದ್ರೋಹಿಗಳವರು. ಅಂಥವ್ರಿಗೆ ಕೆ ಡಿ ಬಿ ಮುಖಾಂತರ, ಕೆ ಡಿ ಬಿ ಅನ್ನೋ ಸಂಸ್ಥೆಯ ಮುಖಾಂತರ ಜನಕ್ಕೆ ವಂಚನೆ ಮಾಡೋಕ್ಕೆ ನಿಂತಿರೋದು ದೇಶ ದ್ರೋಹದ ಕೆಲಸ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಈಗಾಗಲೇ ನೀವು ಪತ್ರಕರ್ತರು ವರದಿಗಾರರು ಕಂಡಂತೆ ಮೈಸೂರು ಸುತ್ತ ಎಷ್ಟು ಕೆ ಡಿ ಬಿಗೆ ವಹಿಸ್ಕೊಂಡಂಥ ಆಸ್ತಿಗಳು ಇವತ್ತು ಬೇರೆಯವರಿಗೆ ಪರಭಾರೆಯಾಗಿ ಬ್ಯಾಂಕ್ ಸಾಲಕ್ಕೆ ಮುಚ್ಚೋಗಿರುವಂಥ ಇದು ಉದಾಹರಣೆಗಳು ಜಾಸ್ತಿ ಇದೆ. ಯಾವ ಉದ್ದೇಶಕ್ಕೆ ಆ ಕೆ ಡಿ ಬಿ ಅವರು ವಹಿಸ್ಕೊಂಡ್ರು ಆ ಉದ್ದೇಶ ಈಡೇರಲಿಲ್ಲ ಅಂದಾಗ ಆ ಭೂಮಿನ ವಾಪಸ್ ತಗೊಳ್ಳಿ ಅಂತ ಇದೇ ಸಿದ್ದರಾಮಯ್ಯನವರು ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಬಜೆಟ್ ಪೂರ್ವಭಾವಿ ಸಭೆ ಒಳಗೆ ಪುಟ್ಟಣ್ಣಯ್ಯವರು ನಾನು ಇಬ್ಬರೂ ಸಹ ಹೇಳಿದ್ದನ್ನು ನೋಟ್ ಮಾಡ್ಕೊಂಡ್ರಷ್ಟೇ, ಅದನ್ನು ಇದುವರೆಗೆ ಚಾಲ್ತಿ ಕೊಡಲಿಲ್ಲ. ಆ ಬಗ್ಗೆ ಒಂದು ಕಿಂಚಿತ್ತು ಯೋಚನೆ ಕೂಡ ಮಾಡಿಲ್ಲ ಅಂತ ನಾನು ಅಂದ್ಕೋತೀನಿ. ಯಾಕೆಂದರೆ ಏನು ಖಾಲಿ ಬಿದ್ದಿವೆ, ಈಗಾಗಲೇ ಇಂಡಸ್ಟ್ರಿ ವಹಿಸ್ಕೊಂಡು ಖಾಲಿ ಬಿದ್ದಿವೆ, ಆ ಜಾಗಗಳನ್ನ ಅವರು ಮುಟ್ಗೋಲು ಹಾಕೊಂಡು ಮತ್ತೆ ಸರ್ಕಾರಕ್ಕೆ ಮುಟ್ಗೋಲು ಹಾಕೊಂಡು ಅದೇ ಈ ಇಂಡಸ್ಟ್ರಿ ಮಾಡ್ತೀನಿ, ಹೊಸದಾಗಿ ಇಂಡಸ್ಟ್ರಿ ಮಾಡ್ತೀನಿ ಅನ್ನೋನಿಗೆ ಕೊಟ್ಟರೆ ರೈತನ ಭೂಮಿ ಅಲ್ಲಿ ಉಳಿಯುತ್ತೆ. ಇಲ್ಲಿ ಪಾಳು ಬಿದ್ದಿರೋ ಜಾಗದಲ್ಲಿ ಕೆಲಸಗಾರರಿಗೆ ಅಭಿವೃದ್ಧಿ ಕೆಲಸ ದೇಶ ಅಭಿವೃದ್ಧಿಗೆ, ಆರ್ಥಿಕ ಅಭಿವೃದ್ಧಿಗೆ ಸಾಕ್ಷಿ ಸಾಕಾರ ಆಯ್ತದೆ. ನೀವು ಯಾವ ಉದ್ದೇಶಕ್ಕೆ ಅದನ್ನು ವಹಿಸ್ಕೊಳ್ಳಿಲ್ಲ, ಅದು ಸಾಕಾರ ಆಗಲಿಲ್ಲ ಅಂದಾಗ ಸರ್ಕಾರಕ್ಕೆ ಮುಟ್ಕೋಲಕ್ಕಂತ ಗಂಭೀರವಾದ ಚಿಂತನೆಯನ್ನು ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ನಾನು ಕೇಳ್ಕೊತೀನಿ. ಸಿದ್ದರಾ ಸಿದ್ದರಾಮಯ್ಯನವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅಹಿಂದ ನಾಯಕರು, ನಾವು ಕೂಡ ಅಹಿಂದವನ್ನು ಬೆಂಬಲಿಸಿದಂಥವ್ರೆ. ಇಂಥ ವ್ಯಕ್ತಿ ಇರಬೇಕು ಅಂತೇಳಿ ನಾವು ಬಯಸ್ತು ಜನಾನುರಾಗಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಾನು ಹೇಳೋದಿಷ್ಟೇ, ಏನು ಯಾರೋ ನಿಮಗೆ ಮಿಸ್ಗೈಡ್ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ತಾವು ಕೂಲಂಕುಷವಾಗಿ ತಮ್ಮ ಆಪ್ತರ ಆಪ್ತರನ್ನೋ ಇಲ್ಲ ತಾವೇ ಖುದ್ದಾಗಿ, ನಿಮ್ಮದೇ ಕ್ಷೇತ್ರ ಆಗಿರೋದ್ರಿಂದ ತಾವೇ ಖುದ್ದಾಗಿ, ಈಗಾಗಲೇ ಐದು ವರ್ಷದಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ ಕೋಚನಹಳ್ಳಿ ಊರೊಳಗೆ. ಅಲ್ಲಿ ಇದುವರೆಗೆ ಅವ್ರಿಗೆ ಪರಿಹಾರ ದೊರಕಿಸುವಂಥ ಕೆಲಸನ ಮಾಡಲಿಲ್ಲ. ಇನ್ನೂ ಕೂಡ ಐವತ್ತರಿಂದ ಅರವತ್ತು ಜನ ಅಲ್ಲೇ ಐದು ವರ್ಷ ಆಯಿತು, ಇತಿಹಾಸದಲ್ಲಿ ದಾಖಲೆ. ಐದು ವರ್ಷ ಆದ್ರೂ ಕೂಡ ಇನ್ನೂ ಸ್ಟ್ರೈಕ್ ಮಾಡ್ತಾ ಕೂತಿದ್ದೀವಿ. ಒಂದು ಲಕ್ಷ ಒಂದು ಕಾಲು ಲಕ್ಷಕ್ಕೆ ಜಮೀನನ್ನ ತಗೊಂಡಂತಾರೆ ಇವ್ರಿಗೆ ನೀವು ಎಂಬತ್ತು ಲ ಎಂಬತ್ತಾರು ಲಕ್ಷ ಕೆ I D P ವಹಿಸ್ಕೊಂಡು ಎಂಬತ್ತಾರು ಲಕ್ಷ ಕೊಟ್ಟಿದ್ದೀರಿ. ಆ ರೈತರಿಗೆ ಸಾಯೋವರೆಗೆ ಪರಿ ಸಾಯೋ ಪರ್ಯಂತರ ನಾವು ನಿಮ್ಮ ತಲೆ ತಲಾಂತರವರೆಗೆ ಕೆಲಸ ಕೊಡ್ತೀನಿ ಅಂತೇಳಿ ಏನು ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ಆ ರೈತರ ಪರವಾಗಿ ನೀವು ಮುಖ್ಯಮಂತ್ರಿಯವರು ನಿಂತಿಲ್ಲ. ಇದೊಂದು ನನಗೆ ನಿಮ್ಮಿಂದ ಬೇಸರ ಆಗಿದೆ. ಈ ಒಂದನ್ನ ಬ ಗಂಭೀರವಾಗಿ ಪರಿಗಣಿಸಿ ಕೋಚನಹಳ್ಳಿ ರೈತರು ಅಂತಲೇ ಅಲ್ಲ, ರಾಜ್ಯದ ಯಾವುದೇ ಮೂಲೆಯಲ್ಲಾಗಿರಲಿ ರೈತರ ಭೂಮಿಯನ್ನು ವಶಪಡಿಸ್ಕೊಳ್ಳೋಕೆ ಮುಂಚೆ ಅವರ ಸ್ಥಿತಿಗತಿ ಏನು ಅನ್ನೋದನ್ನು ತಿಳ್ಕೊಂಡು ಮುಂದುವರಿಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ನನ್ನ ಹೆಸರು ನಾಗನಹಳ್ಳಿ ವಿಜಯೇಂದ್ರ ಅಂತ, ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ, ಮೈಸೂರು ತಾಲೂಕು ನಾಗನಹಳ್ಳಿ, ಮೈಸೂರು ಜಿಲ್ಲಾ ಕಾರ್ಯದರ್ಶಿ.